Bijapur Bagalkot road ಮಧ್ಯೆಯಲ್ಲಿ ಬರ್ತಕ್ಕಂಥ ಸವನಹಳ್ಳಿಯ ಹತ್ತಿರ ಒಂದು ರೈಲ್ವೆ ಮೇಲು ಸೇತುವೆಯನ್ನು ಸರ್ಕಾರ ನಿರ್ಮಾಣ ಮಾಡ್ಯದ. ಸುಮಾರು ಅದಕ್ಕೊಂದು ಎಪ್ಪತ್ತು ಕೋಟಿ ರೂಪಾಯಿ ಹಣವನ್ನು ಖರ್ಚು ಮಾಡ್ಯದ ಆ ಮೇಲು ಸೇತುವೆಗೆ. ನಾಳೆ ಹದಿನೇಳನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಅದನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸ ನಡೀತದ. ಆ ನಡೀತಕ್ಕಂಥ ಕೆಲಸದಲ್ಲಿ ತಾವೆಲ್ಲರೂ ಕೂಡ ಆ ತಾವು ಭಾಗಿಯಾಗಬೇಕು ಅಂಥೇಳಿ ನನ್ನ ಮತದಾರರಿಗೆ, ಯಾವುದೇ ಪಕ್ಷ ಇರಲಿ, ಅದೇ ಆ ಪಕ್ಷ ಈ ಪಕ್ಷ ಅಲ್ಲ, ಎಲ್ಲ ಪಕ್ಷದವ್ರಿಗೂ ಕೂಡ ನಾವು ವಿನಂತಿ ಮಾಡ್ಕೋತೀನಿ, ಆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕು. ಬಹಳ ದಿವಸಗಳಿಂದ ಅದು ನೆನಗುದಿಗೆ ಬಿದ್ದಿತ್ತು. ಆದರೆ ಈ ಕೆಲಸನೂ ಕೂಡ ಸುಮಾರು ಮೂರು ನಾಲ್ಕು ಮೂರು ಮೂರು ವರ್ಷದಿಂದ ಲೇಟು ಆಯಿತು. ಕಾರಣ ಏನಂದ್ರೆ, ಮೊದಲು ಇವರು ಎಸ್ಟಿಮೇಟು ಬರೀ ಟೂ ಲೇನ್ ಮಾಡಿದರು. ಅದಕ್ಕೆ ನಾ ಅಬ್ಜೆಕ್ಟ್ ಮಾಡಿದೆ, ಎರಡು ಲೈನ್ ಆದ್ರೆ ಆಗೋದಿಲ್ಲ. ಯಾಕಂತಂದ್ರೆ ಈಗ ನಾಳೆ ಹುಬ್ಬಳ್ಳಿ ಮತ್ತು Bijapur ಫೋರ್ ಲೇನ್ ಆಗೋ ಪರಿಸ್ಥಿತಿನಲ್ಲಿ ಅದ. ಅದಕ್ಕೆ ಫೋರ್ ಲೇನ್ ಆಗಬೇಕು ಅಂಥೇಳಿ ಮತ್ತೆ ರಟ ಏಕದಿಂದ ಎಲ್ಲ ರೆಡಿ ಮಾಡ್ಕೊಂಡು ತೊಗೊಂಡು ಹೋಗಿ ಅಪ್ರೂವ್ ಮಾಡಿಸ್ಕೊಂಡು ಬಂದ ಮೇಲೆ ಸ್ವಲ್ಪ ತಡ ಆಗ್ಯದ. ತಡ ಆಗಿ ಅದಕ್ಕೆ ನಾಳೆ ಹದಿನೇಳನೇ ತಾರೀಕಿಗೆ ನಾವು ಅದನ್ನು ಲೋಕಾರ್ಪಣೆ ಮಾಡ್ತೇವೆ. ಇದು ಬಹಳ ಅನಾನುಕೂಲ ಆಗಿತ್ತು. ಹಿಂದೆ ಆ ಬ್ರಿಡ್ಜ್ ಇಲ್ದಾಗ ನಾವು ನೋಡಿದಿರಿ ಎಷ್ಟು ಕಿಲೋಮೀಟರ್ಗಟ್ಟಲೆ ಗಾಡಿಗಳು ನಿಂದಿರ್ತವೆ. ಮೊದಲು ಭಾಳ ಕಡಿಮೆ ಇದ್ದು ಟ್ರೈನ್, ಈಗ ದಿವ್ಸಕ್ಕೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಟ್ರೈನ್ಗಳು ಅಡ್ಡಾಡ್ತದ. ಜನರಿಗೆ ತೊಂದರೆ ಆಗಿತ್ತು. ಅದಕ್ಕಾಗಿ ಅದನ್ನೆಲ್ಲ ಬೇಡಿಕೆ ನೋಡಿ ನಾನು ಆ ಮೇಲು ಸೇತುವೆ ಆಗಬೇಕು ಅಂಥೇಳಿ ನಾನು ಸಂಬಂಧಪಟ್ಟ ಮಂತ್ರಿಗಳಿಗೆ ಹೇಳಿದಾಗ ಅದನ್ನು ಮಾಡಿಕೊಟ್ಟಾರ, ಅವ್ರಿಗೆ ಅಭಿನಂದಿಸ್ತೀನಿ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಆಲ್ಮಟ್ಟಿ ಎತ್ತರ ವಿಚಾರದಲ್ಲಿ ಮಹಾರಾಷ್ಟ್ರ ಸರ್ಕಾರ ರಾಜ್ಯಕ್ಕೆ ಪತ್ರ ಬರೆದಿದೆ ಸರ್.
ಅದ ನೋಡಪ್ಪ, ಅದನ್ನು ನನಗೆಲ್ಲ ಕೇಳಿ ಏನು ಮಾಡ್ತೀನಿ, ನಾ ಏನೂ ಹೇಳ ನೋಡಿ, ನಾ ಅದ್ರದ್ದು ಏನು ಹೇಳೋದಿಲ್ಲ, ತಿಳ್ಕೊಂಡು ಹೇಳ್ತೀನಿ.
ಕೇಂದ್ರ ಸರ್ಕಾರ ಮಧ್ಯ
ನನ್ನ ಬಗ್ಗೆ ಏನು ಕೇಳೋದು ಬೇಡ್ರಿ, ಬೇರೆ ಏನ್ರಿ ಇದ್ರೆ ಹೇಳಿ.
ಸರ್, ಆಮೇಲೆ ನೀವು ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಮಾಡ್ತೀರಿ, ಹನ್ನೊಂದು ವರ್ಷದ ಸಾಧನೆ ಶೂನ್ಯ ಅಂತ ಸಿ ಎಂ ಅವ್ರು ಹೇಳ್ತಾರೆ ಸರ್.
ಸಿ ಎಮ್ನ ಕೆಲಸನೇ ಅದೇ. ಸಿ ಎಮ್ ಏ ಅಲ್ಲ, ತಾ ಬಂದು ಎರಡು ವರ್ಷ ಆಗ್ಯದ, ಏನು ಮಾಡ್ಯಾನ ನಿಮ್ಮ ಸಿ ಎಮ್? ಒಂದು ರೋಡಿಗೆ ಬ ರೋಡಿಗೆ ರೊಕ್ಕ ಕೊಟ್ಟಾನ, ಆಮೇಲೆ ಏನು ಬ್ರಿಡ್ಜ್ ಹಾಕ್ಯಾನ, ಒಂದು ಕಲ್ಲು ಹಾಕ್ಯಾನ, ಏನು ಹಾಕ್ಯಾನ? ಮಣ್ಣು ಏನಿಲ್ಲ. ಬರೇ ನಾ ಪ ಬಡವ್ರಿಗೆ ಕೊಟ್ಟಿನಿ ಕೊಟ್ಟಿನಿ ಅಂತ ಹೇಳಿ ಎಲ್ಲ ಇಲ್ಲಿ ಸಪಾಟ್ ಮಾಡ್ಯಾನ. ಎಲ್ಲ ಯಾರು ನೋಡಿರಿಲ್ಲ, ಎಲ್ಲ ನಮ್ಮ ಆಫೀಸ್ ಬರ್ತಾರ, ನಮ್ಮ ಪಗಾರ ಆಗಿಲ್ರಿ ಎರಡು ತಿಂಗಳ ಮೂರು ತಿಂಗಳ ಪಗಾರ ಕೊಡ್ಸತ್, ನಾ ಎಲ್ಲಿದ್ ಕೊಡಿಸ್ಲಕ್ಕ ಆಗ್ತದ? ಸಿದ್ದರಾಮಣ್ಣ ಇವೆಲ್ಲ ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಪಾಪ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಹಿಂದೆ ಯಾವ ಸರ್ಕಾರವೂ ಕೊಟ್ಟಿಲ್ಲ. ಎಪ್ಪತ್ತು ವರ್ಷ ಅರವತ್ತು ವರ್ಷ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ನವ್ರು ಇದ್ರೂ ಕೂಡ ಒಂದು ಅಭಿವೃದ್ಧಿ ಕೆಲಸ ಮಾಡಲಿಲ್ಲ, ಬರೀ ಕಿಸೆ ಕತ್ತರಿಸೋ ಕೆಲಸ ಮಾಡಿದ್ರು. ನಾವು ಓಪನ್ ಆಗಿ ಹೇಳ್ತೀವಿ, ಯಾಕಂದ್ರೆ ಪಾರ್ಲಿಮೆಂಟ್ನಾಗ ಹೇಳ್ಯಾರ ಅವರೇ, ಕಾಂಗ್ರೆಸ್ನವರೇ, ಅದನ್ನ ಆ ಕೆಲಸ ಮಾಡಿದ್ರು. ಆದ್ರೆ ಇವತ್ತು ನಮ್ಮ ಮೋದಿಯವರು ನೋಡ್ರಿ, ಹನ್ನೊಂದು ವರ್ಷಗಳಲ್ಲಿ ಇಡೀ ದೇಶದ ಚಿತ್ರವನ್ನೇ ಬದಲಾವಣೆ ಮಾಡಿ, ನಿಮ್ಮದೇ Bijapur ದ ನೋಡ್ರಿ, ಆರು ಆರು ಏಳು ನ್ಯಾಷನಲ್ ಹೈವೇಗಳಾಗ್ಯಾವ, ಬ್ರಿಡ್ಜ್ಗಳು ಅದು ರೈಲ್ವೆ ಬ್ರಿಡ್ಜ್ ಆಗಲಿಲ್ಲ, ಮೂರು ಬ್ರಿಡ್ಜ್ಗಳು ಮಾಡಿಕೊಟ್ರು. ಮತ್ತೆ ಇನ್ನೂ ಏನು ಮಾಡ್ಬೇಕ್ರಿ? ಶೂನ್ಯ ಸಿದ್ದರಾಮಣ್ಣನ ಕೆಲಸ ಶೂನ್ಯ ವಿನಃ ನರೇಂದ್ರ ಮೋದಿ ಅವ್ರ ಕೆಲಸ ಶೂನ್ಯ ಅಲ್ಲ ಅಂತಕ್ಕಂಥದ್ದು ನರೇಂದ್ರ ಇವರು ಯಾರು ಸಿದ್ದರಾಮಣ್ಣ ಅವ್ರು ತಿಳ್ಕೋಬೇಕು ಅಂತ ಹೇಳಿ ನಾ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರದ್ದು ಈ ಸೂಲಿಬೆಲೆ ಅವರು ಸೇರಿದಂತೆ ಎಲ್ಲರದು ಮಾಹಿತಿಯನ್ನು ಕಲೆ ಹಾಕಿ ಅಂತ ಇದು ಮಾಡ್ತಾ ಇರೋದು. ಹಿಂದೂ ಕಾರ್ಯಕರ್ತರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ.
ಅಲ್ಲ, ಟಾರ್ಗೆಟ್ ಮಾಡ್ತಾ ಇದಾರೆ, ಮಾಡಿಲ್ಲ ಅಂತೀರಿ ಏನು ನೀವು? ಮತ್ತು ಈಗ ಮಂಗಳೂರಾಗ ಏನು ಟಾರ್ಗೆಟ್ ಮಾಡೇ ಮಾಡ್ಯಾರಲ್ಲ, ಎರಡು ಸಲ ಮಾಡಲಿಲ್ಲ ಹಿಂದೂ ಕಾರ್ಯಕರ್ತರು.
ಅವ್ರು ಮಾತ್ರ ಗಡಿಪಾರ್ ಮಾಡಬೇಕು ಅಂತ.
ಹೌದು, ಮಾಡಬೇಕು, ಯಾಕೆ ಮಾಡಬಾರ್ದು? ಹೌದ್ರಿ, ಮಾಡಬೇಕು. ಅವ್ರಿಗೆ ಯಾರ್ಯಾರು ಅದಕ್ಕೆ ಆ ಕೇಸ್ಗಳಲ್ಲಿ ಇನ್ವಾಲ್ವ್ ಆಗ್ಯಾರ. ಇದು ಮಂಗಳೂರಿಗಿಂತ ಜಾಸ್ತಿ ಕೇರಳದವ್ರು ಇನ್ವಾಲ್ವ್ ಆಗ್ಲಕತ್ತಾರ. ಅಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ಕೇರಳ ಜಿಲ್ಲೆನವರು ಇದನ್ನು ಮಾಡ್ಲಕತ್ತಾರ. ಮಾಡ್ಸೋರು ಯಾರು ಅಂದ್ರೆ ಇಲ್ಲಿಯವರೇ, ಆದ್ರೆ ತಾವು ಇನ್ವಾಲ್ವ್ ಆಗೋದಿಲ್ಲ. ಆ ಕೇರಳದವ್ರು ತಂದು ಇನ್ವಾಲ್ವ್ ಮಾಡ್ತಾ ಇದ್ದಾರೆ. ಇದು ಭಾಳ, ಇದನ್ನು ಖಂಡಿಸ್ತೀನಿ ಈ ಮಾತನ್ನು.
ಹಿಂದೂಗಳನ್ನೇ ಗಡಿಪಾರ್ ಮಾತ್ರ, ಅವ್ರು ಮಾತ್ರ ಲಿಸ್ಟ್ ರೆಡಿ ಆಗ್ತದೆ.
ಹಿಂದಿ ಹಿಂದೂಗಳಿಗೆ ಯಾಕೆ ಗಡಿಪಾರು ಮಾಡ್ತಾರ್ರಿ? ತಾಕತ್ತಿದ್ದವ್ರು ಮಾಡತ್ ಹೇಳ್ರಿ ನೋಡೋಣ. ಯಾಕೆ ಮಾಡ್ಬೇಕು? ಏನು ಅಪರಾಧ ಮಾಡ್ಯಾರ ಹಿಂದೂಗಳು? ಹಿಂದೂ ಅಲ್ಲ, ಹಿಂದೂಗಳಲ್ಲ ನಾವು, ನಾವಲ್ಲ, ನೀವಲ್ಲ, ಎಲ್ಲರೂ ನಾವು ಹಿಂದೂಗಳಿದ್ದೇವೆ. ನಮ್ಗೆ ಯಾಕೆ ಗಡಿಪಾರು ಪಾತ್ರ ಮಾಡ್ತಾರೆ? ಅದಟ್ಲ ಅಷ್ಟು ಸುಲಭ ಕೆಲಸ ಅಲ್ಲ.